ಮನುಷ್ಯನ ಕಣ್ಣೀರಿಗೆ ಬೆಲೆನೇ ಇಲ್ಲ ಅಂತ ಹೇಳಿ ಮಾತಾಡ್ಕೋತಾ ಇರ್ತೀವಿ. ಆದ್ರೆ ಈ ಒಂದು ಪ್ರಾಣಿಯ ಕಣ್ಣೀರಿಗಿದೆ ಲಕ್ಷ ಲಕ್ಷ ಬೆಲೆ. ಎಸ್, ರಾಜಸ್ಥಾನದ ಬಿಕಾನೇರ್ನಲ್ಲಿರುವಂತಹ ರಾಷ್ಟ್ರೀಯ ಒಂಟೆ ಸಂಶೋಧನಾ ಕೇಂದ್ರ ಎನ್ಆರ್ಸಿಸಿಯ ವಿಜ್ಞಾನಿಗಳು ನಡೆಸಿದಂತಹ ಸಂಶೋಧನೆಯಲ್ಲಿ ಸಾ ಸ್ಕೇಲ್ಡ್ ವೈಪರ್ ಅನ್ನುವಂತಹ ಹಾವಿನ ವಿಷವನ್ನ ಎದುರಿಸುವ ಸಾಮರ್ಥ್ಯವನ್ನ ಒಂಟೆಯ ಕಣ್ಣೀರು ಹೊಂದಿದೆ ಅನ್ನೋದು ಬಹಿರಂಗವಾಗಿದೆ. ಅದರಲ್ಲೂ ಕೂಡ ಇದು ಅತ್ಯಂತ ವಿಷಕಾರಿ ಹಾವಾಗಿದ್ದು ಇದನ್ನ ಎದುರಿಸುವಂತಹ ಸಾಮರ್ಥ್ಯ ಒಂಟೆಯ ಕಣ್ಣೀರಿಗಿದೆ ಅನ್ನೋದು ವಿಶೇಷ ಸಂಶೋಧನೆಯಾಗಿದೆ. ಇನ್ನು ಈ ಒಂದು ಕಣ್ಣೀರನ್ನ ಅತ್ಯಂತ ದುಬಾರಿ ಯಾಕೆ ಭಾರತದಲ್ಲಿ ಅಂತ ಹೇಳಿ ಪರಿಗಣಿಸಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಭಾರತದಲ್ಲಿ ಪ್ರತಿ ವರ್ಷವೂ ಕೂಡ ಐವತ್ತೆಂಟು ಸಾವಿರ ಸಾವುಗಳು, ಜೊತೆಗೆ ಒಂದು ಲಕ್ಷದ ನಲವತ್ತು ಸಾವಿರ ಜನರು ಅಂಗವಿಕಲರಿದ್ದಾರೆ. ಇನ್ನು ಒಂಟೆಯ ಕಣ್ಣೀರಿನಿಂದ ಈ ಎಲ್ಲ ಒಂದು ಸಮಸ್ಯೆಯನ್ನ ಪರಿಹರಿಸಬಹುದು ಅಂತ ಹೇಳಿದ್ರೆ, ಹಳ್ಳಿಗಳಲ್ಲಿ ಅತಿ ಹೆಚ್ಚು ಹಾವು ಕಡಿತದ ಪ್ರಕರಣಗಳು ದಾಖಲಾಗ್ತಾ ಇವೆ. ಇನ್ನು ಹಾಗಾಗಿ ಈ ಹಾವಿನ ವಿಷವನ್ನ ಎದುರಿಸುವಂತ ಸಾಮರ್ಥ್ಯ ಒಂಟೆಯ ಕಣ್ಣೀರಿಗಿದ್ದು, ಜೊತೆಗೆ ರೈತರ ಆರ್ಥಿಕ ಪರಿಸ್ಥಿತಿಯು ಕೂಡ ಇದನ್ನ ಔಷಧಿಯಲ್ಲಿ ಬಳಸೋದ್ರಿಂದ ವೃದ್ಧಿಯಾಗತ್ತೆ ಅನ್ನೋದು ಈ ಒಂದು ಸಂಶೋಧನೆಯ ವಿಚಾರವಾಗಿದೆ.